ತಂದೆ ವಿಶ್ವಮಾನವ ಆದ್ರೆ ಮಗ ವಿಸ್ಮಯ ಮಾನವ. ಪ್ರತಿಯೊಂದು ವಿಷಯದ ಬಗ್ಗೆ ವಿಸ್ಮಯ ಮೂಡಿಸಿ ಓದುಗರನ್ನ ಮೂಕ ವಿಸ್ಮಿತಗೊಳಿಸುವಂತಹ ವ್ಯಕ್ತಿ. ಸಾಹಿತ್ಯ ಪ್ರೇಮಿಗಳ ನೆಚ್ಚಿನ ಲೇಖಕ, ಛಾಯಾಗ್ರಾಹಕ, ಚಿತ್ರಗಾರ, ಸಂಗೀತಗಾರ, ಕೃಷಿಕ, ಸಮಾಜವಾದಿ, ಪರಿಸರ ಪ್ರೇಮಿ, ಬಹುಮುಖ ಪ್ರತಿಭೆ. ಅವರೇ ನಮ್ಮ ಪೂಚಿಯಂತೆ, ಅಂದ್ರೆ ಪೂರ್ಣಚಂದ್ರ Tejaswi ಅವರು. ಇವತ್ತು ಅವರ ಜನ್ಮದಿನ ಇದೆ. ಇವ್ರ ಬಗ್ಗೆ ಕುತೂಹಲ ಮೂಡಿಸೋ ವಿಷಯ ಅಂತಂದ್ರೆ, ಚಿಕ್ಕ ವಯಸ್ಸಿಂದ ಇವ್ರಿಗೆ ಸ್ಕೂಲ್ ಹೋಗೋಕೆ ಇಷ್ಟನೇ ಇರ್ತಿರ್ಲಿಲ್ಲ. ಗಣಿತ ಮತ್ತೆ ಇಂಗ್ಲಿಷ್ ಭಾಷೆಗಳೆಲ್ಲ ಅದೆಷ್ಟೋ ಸಲ ಫೇಲ್ ಆಗಿದ್ರಂತೆ. ಇಂಥವ್ರೆ ಮುಂದೊಂದು ದಿನ ಎಷ್ಟೋ ಇಂಗ್ಲಿಷ್ ಕೃತಿಗಳನ್ನ ಕನ್ನಡಕ್ಕೆ ಅನುವಾದ ಮಾಡಿದ್ರು. Tejaswi ಅವರು ಕತ್ತಲೆಯ ದೀಪದ ಬೆಳಕಿನಲ್ಲಿ ಒಂದು ಕಾದಂಬರಿನ ಬರೀತಾರೆ, ಅದೇ ಕಾರ್ವಾಲು. ಈ ಕಾರ್ವಾಲು ಕಾದಂಬರಿ ಕನ್ನಡ ಅಲ್ಲದೆ ಹಿಂದಿ, ಇಂಗ್ಲಿಷ್, ಮರಾಠಿ, ಮಲಯಾಳಂ ಮತ್ತೆ ಜಾಪನೀಸ್ ಭಾಷೆಯಲ್ಲೂ ಟ್ರಾನ್ಸ್ಲೇಟ್ ಆಗಿದೆ. 1980ರಲ್ಲಿ ಇದು ಫಸ್ಟ್ ಪಬ್ಲಿಷ್ ಆಗುತ್ತೆ. ಇನ್ನು 2024 ಅಷ್ಟು ಹೊತ್ತಿಗೆ 69ನೇ ಬಾರಿ ಮರುಮುದ್ರಣವನ್ನು ಹೊಂದುತ್ತೆ. ಅತಿ ಹೆಚ್ಚು ಪುಸ್ತಕ ಮಾರಾಟವಾಗಿರೋದು ಅಂತಂದ್ರೆ ಅದು ಕಾರ್ವಾಲೋ. ಮಾರಾಟವಾಗುತ್ತಿರುವ ಮತ್ತೆ ಮುಂದೆ ಮಾರಾಟವಾಗುವ ಪುಸ್ತಕ ಅಂದ್ರೆ ಕಾರ್ವಾಲೋ ಒಂದು. ಮೊಬೈಲ್ನಲ್ಲಿ ರೀಲ್ಸ್ನ ಸ್ಕ್ರಾಲ್ ಮಾಡೋರ್ ನಡುವೆ ಪುಸ್ತಕದ ಹಾಳೆಯನ್ನ ಟರ್ನ್ ಮಾಡೋರ್ ಸಂಖ್ಯೆ ತುಂಬಾ ಕಡಿಮೆ ಆಗಿದೆ. ಸಾಹಿತ್ಯದ ಆಸಕ್ತಿನ ಬೆಳೆಸ್ಕೊಂಡ್ರೆ ನಮ್ಮನ್ನ ಈ ಪುಸ್ತಕಗಳು ಬೇರೆ ಲೋಕಕ್ಕನ್ನೇ ಕರ್ಕೊಂಡು ಹೋಗುತ್ತೆ. ಹಾಗಾಗಿ ನಾನು Tejaswi ಅವರ ಪುಸ್ತಕಗಳನ್ನ, ಪ್ರಸಂಗಗಳನ್ನ, ಸಂಗತಿಗಳನ್ನ ನಾನು ಒಂದು ಯೂಟ್ಯೂಬ್ ಚಾನಲ್ ಮೂಲಕ ನಾನು ನಿಮಗೆ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನೀವೆಲ್ಲ ಆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತೆ ನನ್ನನ್ನು ಸಪೋರ್ಟ್ ಮಾಡಿ.